dharmasthala ದ ದೌರ್ಜನ್ಯಗಳನ್ನು ವಿರೋಧಿಸಕ್ಕೆ ಬಂದಿರುವಂತಹ ಮತ್ತು ನ್ಯಾಯ ಕೇಳಕ್ಕೆ ಬಂದಿರುವಂತಹ ಎಲ್ಲ ನನ್ನ ಹೋರಾಟದ ಸಂಗಾತಿಗಳಿಗೆ ನಮಸ್ಕಾರ. ಆ, ಒಂದು ಮಾತಿದೆ, ಆ, ಮೂರು ಬಿಟ್ಟವರು ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತ. ಇಷ್ಟು ದಿನ dharmasthala ದಲ್ಲಿ ಈ ಮಾತು ನಡೀತಿತ್ತು, ಆದ್ರೆ ಇನ್ನು ಮುಂದೆ ಅದು ನಡೆಯಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏಕೆಂದ್ರೆ ಒಂದು ದೊಡ್ಡ ಮಟ್ಟದ ಹೋರಾಟ ಈಗ ಶುರುವಾಗಿದೆ. ಅದು ಇವತ್ತು ಬರೀ dharmasthala ದಲ್ಲಿ ಅಲ್ಲ, ಅಥವಾ ಬರೀ ಬೆಳ್ತಂಗಡಿಯಲ್ಲಿ ಅಲ್ಲ, ಅಥವಾ ಬರೀ ದಕ್ಷಿಣ ಕನ್ನಡದಲ್ಲಿ ಅಲ್ಲ, ಇಡೀ ರಾಜ್ಯಕ್ಕೆ ಈ ಹೋರಾಟ ಹಬ್ಬಿದೆ ಅಂತ ನಾನಾದ್ರೂ ಅನ್ಕೊಳ್ತೀನಿ. ಇದಕ್ಕೆ ಹಲವಾರು ಕಾರಣಗಳು ಇವೆ. ಹಾಗಾಗಿ ಇವತ್ತು ಒಂದು ಎಸ್ I T ಕೂಡ ರಚನೆಯಾಗಿದೆ. ಆದರೆ ಈ ಎಸ್ I ಟಿಯನ್ನ ಸರಿಯಾಗಿ ಕೆಲಸ ಮಾಡಕ್ಕೆ ಬಿಡ್ತಿಲ್ಲ ಅನ್ನೋದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಹಾಗಾಗಿ ನಾವು ಇಲ್ಲಿ ಕೇಳೋ ಅಂತ ಪ್ರಶ್ನೆ, ಕೇಳೋ ಅಂತ ಒಂದು ಆಗ್ರಹ ಏನಂದ್ರೆ, ಸರ್ಕಾರಕ್ಕೆ ನೀವು ಸರಿಯಾಗಿ ಎಸ್ I ಟಿನ ಕೆಲಸ ಮಾಡಕ್ಕೆ ಬಿಡಿ ಅಂತ. ಯಾಕೆಂದ್ರೆ ಇವತ್ತು ಆಳುವ ಪಕ್ಷನೂ ಒಂದೇ ತರ ಕುಣಿತಾ ಇದೆ, ವಿರೋಧ ಪಕ್ಷನೂ ಒಂದೇ ತರ ಕುಣಿತಾ ಇದೆ. ಅಲ್ಲಿ ಆಳುವ ಪಕ್ಷನೂ ಇದು ಕಾರ್ ರ್ಯಾಲಿ ಮಾಡಿದ್ರೆ ಇಲ್ಲಿ ವಿರೋಧ ಪಕ್ಷಗಳು ಕಾರ್ ರ್ಯಾಲಿ ಮಾಡ್ತಾ ಇದೆ. ಯಾಕೆ ಕಾರ್ ರ್ಯಾಲಿ ಮಾಡ್ತಿದೆ ಅಂದ್ರೆ ಅದು ನ್ಯಾಯ ಕೇಳಕ್ಕೆ ಕಾರ್ ರ್ಯಾಲಿ ಮಾಡ್ತಾ ಇಲ್ಲ, dharmasthala ಕ್ಷೇತ್ರವನ್ನ ಉಳ್ಸಕ್ಕೆ ಕಾರ್ ರ್ಯಾಲಿ ಮಾಡ್ತಾ ಇದೆ ಅಂತ ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಹಾಗಾಗಿ ನಾವಿವತ್ತು ಕೇಳ್ತಾ ಇರೋದು, ನಮ್ಮ ಈ ಹೆಣ್ಮಕ್ಳಿಗೆ ಅಥವಾ ನಮ್ಮಲ್ಲಿ ಯಾರ ಅಮಾಯಕರು ಜೀವ ಕಳ್ಕೊಂಡಿದ್ದಾರೆ, ಕಾಣೆಯಾಗಿದ್ದಾರೆ, ಮತ್ತೆ ಇವತ್ತು ಮೈಕ್ರೋ ಫೈನಾನ್ಸ್ ಈ ಒಂದು ಈ ಬಡ್ಡಿ ದಂಧೆಯಿಂದ ಯಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಥವಾ ಯಾರು ನೊಂದಿದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಇವ್ರಿಗೆಲ್ಲರಿಗೂ ನ್ಯಾಯ ಕೇಳಿ ನಾವಿವತ್ತು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸರ್ಕಾರದ ಗಮನಕ್ಕೆ ಇದನ್ನ ತರ್ತಾ ಇದ್ದೀವಿ. ಹಾಗಾಗಿ ನಾವು ಇವತ್ತು ಸರ್ಕಾರಕ್ಕೆ ಹೇಳ್ತಾ ಇರೋದು, ಈ ಎಸ್ I T ತನಿಖೆಯನ್ನ ನೀವೇನಾದ್ರೂ ಹಳ್ಳ ಹಿಡಿಸಿದ್ರೆ ನಿಮ್ಮ ಸರ್ಕಾರ ಕೂಡ ಹಳ್ಳ ಹಿಡಿಯತ್ತೆ ಅನ್ನೋದನ್ನ ನಾವಿವತ್ತು ಗಮನಕ್ಕೆ ತರ್ತಾ ಇದ್ದೀವಿ, ಸರ್ಕಾರದ ಗಮನಕ್ಕೆ. ಇದು ಒಂದು ರಾಜಕೀಯ ಹೋರಾಟವೇ ಅಂತ ಹೇಳಿ ನಿಮ್ಗೆ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಮತ್ತೆ ಸರ್ಕಾರ ಇರ್ಬೋದು ಅಥವಾ ವಿರೋಧ ಪಕ್ಷ ಇರ್ಬೋದು, ನಾನು ಬಿಜೆಪಿನವರೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಒಂದು ಸ ಒಂದೇ ಒಂದು ಯಾವ್ದಾದ್ರು ಹಿಂದೂ ಮುಸ್ಲಿಂ ಗಲಾಟೆ ಆಗ್ಲಿ ಅಥವಾ ಒಂದು ಅವ್ರು ಹೇಳೋ ಅಂತ ಏನು ಲವ್ ಜಿಹಾದ್ ಇರ್ಲಿ, ಅದ್ ಲವ್ ಜಿಹಾದ್ ಅಲ್ಲ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಒಂದು ಹುಡುಗ ಹುಡುಗಿ ಮದುವೆ ಆದ್ರೆ ನೀವು ಬೀದಿಗಿಳಿದು ಗಲ್ಲಿಗೇರ್ಸಿ ಅಂತ ಕೇಳ್ತಿರಲ್ಲ, ಇವತ್ತು ನೂರಾರು ಸಾವಿರಾರು ಕೊಲೆಗಳಾಗಿದೆ dharmasthala ದಲ್ಲಿ. ಇವತ್ತು ಯಾಕೆ ನೀವು ಬೀದಿಗೆ ಬಂದು ಗಲ್ಲಿಗೇರ್ಸಿ ಅಂತ ಕೇಳ್ತಾ ಇಲ್ಲ, ಅಥವಾ ಯಾಕೆ ನೀವು ನ್ಯಾಯ ಕೊಡಿ ಅಂತ ಕೇಳ್ತಾ ಇಲ್ಲ? ನಾಚಿಕೆ ಆಗೋದಿಲ್ವಾ ನಿಮಗೆ? dharmasthala ಕ್ಷೇತ್ರವನ್ನ ಉಳಿಸಿ ಅಂತ ಹೇಳ್ತಾ ಇದ್ದೀರಲ್ಲ. ನಾವ್ ಯಾರು ಇಲ್ಲಿ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಇಲ್ಲಿ ಅಮಾಯಕರು ಯಾರು ಕೊಲೆ ಆಗಿದ್ದಾರೆ ಅವರ ಬಗ್ಗೆ ನಾವು ಮಾತಾಡ್ತಿದೀವಿ. ಅವ್ರಿಗೆ ಅವರನ್ನ ಕೊಲೆ ಮಾಡಿರೋರು ಯಾರು ಅಂತ ಅಲ್ಲಿ dharmasthala ದಲ್ಲಿ ಎಲ್ಲರಿಗೂ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ವಿಧಾನಸೌಧ ಇದೆ, ವಿಧಾನಸೌಧದ ಮೆಟ್ಲು ಮೆಟ್ಲಿಗೂ ಗೊತ್ತಿದೆ ಯಾರು ಕೊಲೆ ಮಾಡಿರೋರು ಅಂತ. ಹಾಗಾಗಿ ನಾನು ಈ ಸರ್ಕಾರವನ್ನ ನಾವೆಲ್ಲರೂ ಸೇರಿ ಒತ್ತಾಯಿಸ್ತಾ ಇದ್ದೀವಿ, ನೀವು ಕೊಂದವರು ಯಾರು ಅಂತ ನಾವು ಕೇಳಿರೋ ಪ್ರಶ್ನೆಗೆ ಅದಕ್ಕೆ S I T ಮೂಲಕ ಉತ್ತರ ಕಂಡ್ಕೊಳ್ದೆ ಹೋದ್ರೆ ನಿಮ್ಮನ್ನ ನಾವು ಬಿಡೋದಿಲ್ಲ. ಇವತ್ತಲ್ಲ ನಾಳೆ ನಾವು ನಿಮ್ಮನ್ನ ಹಳ್ಳ ಹತ್ಸೆ ಹಚ್ತೀವಿ ಅಂತ ಹೇಳ್ತಾ ಈ ಒಂದು ವೇ ಈ ಒಂದು ದೌರ್ಜನ್ಯ ವಿರೋಧಿ ವೇದಿಕೆ, dharmasthala ದೌರ್ಜನ್ಯ ವಿರೋಧಿ ವೇದಿಕೆಯನ್ನ ನಾವು ಇಡೀ ರಾಜ್ಯಾದ್ಯಂತ ತಗೊಂಡು ಹೋಗ್ತೀವಿ ಅಂತ ಈ ಮೂಲಕ ಹೇಳ್ತಾ, ನಮ್ಮ National Federation of Indian Women N F I W ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲ ವ್ಯಕ್ತಪಡಿಸುತ್ತೆ. ಈ ಹೋರಾಟದಲ್ಲಿ ರಾಜ್ಯಾದ್ಯಂತ ನಾವು ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಇನ್ಕ್ವಿಲಾಬ್ ಜಿಂದಾಬಾದ್.